ನಮ್ಮ ರಕ್ತದಲ್ಲಿ ಹರಿತಿರ್ತಕ್ಕಂಥ ಸೆಲ್ಸ್ಗಳು ಡ್ಯಾಮೇಜ್ ಆದಾಗ ಸತ್ತಂಥ ಜೀವಕೋಶಗಳು ರಕ್ತದಲ್ಲಿ ಹರಿಯುವಿಕೆ ನಡೀತಾ ಯಾವುದೋ ಒಂದು ಭಾಗದಲ್ಲಿ, ಅದು ಇಂಥದ್ದೇ ಭಾಗ ಅಂತ ನಾವು ಹೇಳೋ ಹಾಗಿಲ್ಲ, ಒಂದು ಜಾಗದಲ್ಲಿ ಅದು ಶೇಖರಣೆ ಆದರೆ ಅದ್ರ ಮೇಲೆ ಮತ್ತಷ್ಟು ಮತ್ತಷ್ಟು ಶೇಖರಣೆ ಆಗುತ್ತೆ. ಈ ಒಂದು ಸಮೂಹ ಒಂದು ದುರ್ಮಾಂಸ ಆಗಿ ಮಾರ್ಪಾಡಾಗತ್ತೆ. ಸೊ ಆ ಒಂದು ದುರ್ಮಾಂಸ ಕೊಳೆತರೆ ಕ್ಯಾನ್ಸರ್ ಆಗುವಂಥ ಕಾಯಿಲೆ ಆಗುತ್ತೆ.
ಓಕೆ
ಸೊ ಈ ರೀತಿ ಒಂದು ಕ್ಯಾನ್ಸರ್ ಅನ್ನೋದು ನಮ್ಮ ದೇಹದಲ್ಲಿ ಕಾಣಿಸ್ಕೊಳ್ಳೋಂಥ.
ಓಕೆ. ಅಂದರೆ ಈಗ ತಾವು ಹೇಳೋ ಪ್ರಕಾರ ಏನಂತಾರೆ, ದೇಹದಲ್ಲಿರುವಂತಹ ಕಲ್ಮಶಗಳು ಅದೊಂದು ಕೊಳೆಯುವಂಥ ಕಾಯಿಲೆ ಅಂತ ಹೇಳ್ತೀರಿ. ಜೀವಕೋಶಗಳ ಜೊತೆ ಅದು ಹೋರಾಟ ಮಾಡ್ತಾ ಇರುತ್ತೆ. ಜೀವ ಇರೋದಕ್ಕೆ ಅದನ್ನು ಸಾವು ತರಿಸುವಂಥ ಒಂದು ಕ್ಯಾರೆಕ್ಟರ್ ಆ ಒಂದು ಸಿಂಪ್ಟಮ್ಸಲ್ಲಿ ಇರುತ್ತೆ ಅಂತೇಳಿ. ಅಂದರೆ ಕಾಯಿಲೆಯಲ್ಲಿ ಬರುವಂಥ, ಅಂದರೆ ದೇಹದಲ್ಲಿ ಹಲವಾರು ಹಾರ್ಮೋನ್ಸ್ಗಳು ವ್ಯತ್ಯಾಸಗಳಿರುತ್ತೆ ಅಂತ ಹೇಳ್ತೀವಿ, ಹಾರ್ಮೋನ್ಸ್ಗಳು ಬದಲಾವಣೆ ಆಗ್ತಾ ಇರುತ್ತೆ ಅಂತ ಹೇಳ್ತೀವಿ. ಅಂದರೆ ಈ ವಿಷಕಲ್ಮಶ ಉತ್ಪತ್ತಿಯಾಗೋದು ಯಾವ ಕಾರಣಕ್ಕೆ ಅಂತೇಳಿ, ಯಾವ ಡೆಫಿಷಿಯನ್ಸಿ ನಮ್ಮ ದೇಹದಲ್ಲಿ ಇರುತ್ತೆ ಅಂತ ತಾವು ಹೇಳ್ಬೋದು?
ಓಕೆ ಸರ್, ಇದು ಉತ್ಪತ್ತಿ ಆಗುವಂಥದ್ದಲ್ಲ, ನಾವು ಆ ಒಳಗೆ ಕಳಿಸ್ತಕ್ಕಂಥ ಅಂಶಗಳೇನಿದಾವ ಅಲ್ಲಿಂದ ಶುರುವಾಗ್ತಕ್ಕಂಥದ್ದು. ಈಗ ನಮ್ಮ ದೇಹ ಯಾವುದೇ ಕಾರ್ಯನಿರ್ವಹಣೆ ಮಾಡಬೇಕಂದ್ರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದೇ ಆಹಾರ.
ಓಕೆ.
ಆಹಾರವನ್ನು ಬಳಕೆ ಮಾಡಲಿಕ್ಕೆ ನೀರು ಮತ್ತು ಅದಕ್ಕೆ ಬದುಕಿರ್ಲಿಕ್ಕೆ ನಮಗೆ ಗಾಳಿ. ಸೊ ಆಹಾರ, ನೀರು, ಗಾಳಿ ದೇಹಕ್ಕೆ ಅತಿ ಮುಖ್ಯವಾದ ಅಂಶ. ಈ ಮೂರು ಅಂಶಗಳನ್ನು ನಾವು ಎಷ್ಟು ಸ್ವಚ್ಛತೆಯಿಂದ ಒಳಗಡೆ ಕಳಿಸ್ತೀವಿ ಅಷ್ಟು ಸ್ವಚ್ಛತೆಯನ್ನು ಒಳಗಡೆ ಕಾಪಾಡ್ಕೊಳ್ಳುತ್ತೆ ದೇಹ. ನಾವು ಇವತ್ತು ತಗೊಳ್ತಿರುವಂಥ ಆಹಾರ, ನೀರು, ಗಾಳಿ ಪ್ರತಿಯೊಂದು ಕೂಡ ಕಲ್ಮಶಗಳಿದೆ, ಕೆಮಿಕಲ್ಸ್ ಇದೆ, ಕೆಟ್ಟ ಅಂಶಗಳಿಂದ ಕೂಡಿದೆ.
ಓಕೆ.
ಇವೆಲ್ಲ ಕಲ್ಮಶಗಳು ನಮ್ಮ ದೇಹಕ್ಕೆ ಸೇರ್ತಿರೋದ್ರಿಂದ ದೇಹದ ಒಳಭಾಗದಲ್ಲಿ ಕೊಳೆಯುವಿಕೆ ಶುರುವಾಗ್ತಾ ಇದೆ ವಿನಃ ದೇಹದಲ್ಲೇ ಉತ್ಪತ್ತಿ ಆಗೋದಿಲ್ಲ.
ಓಕೆ.
ಉತ್ಪತ್ತಿ ಆಗ್ಲಿಕ್ಕೆ ನಾವು ಸಪೋರ್ಟ್ ಮಾಡ್ತಿದ್ವಿ, ನಾವು ಕಳಿಸ್ತಾ ಇದ್ದೀವಿ, ವಿಷಕಾರಿಯನ್ನ ನಮ್ಮ ದೇಹಕ್ಕೆ ಕಳಿಸ್ತಾ ಇದ್ದೀವಿ. ಈಗ ಪುರಾತನ ಕಾಲಕ್ಕೆ ನಾವು ಕಂಪೇರ್ ಮಾಡಿದಾಗ ಅಲ್ಲಿ ಈ ರೀತಿ ಕಾಯಿಲೆಗಳೇನು ಒಂದು ಶುಗರ್, BP ಕೂಡ ಇರಲಿಲ್ಲ. ಯಾಕೆಂದ್ರೆ ಅಲ್ಲಿ ಪರಿಸರ ಶುದ್ಧವಾಗಿತ್ತು, ಆಹಾರ ಶುದ್ಧವಾಗಿತ್ತು, ಅವ್ರು ಕುಡಿಯೋ ನೀರು ಶುದ್ಧವಾಗಿತ್ತು, ಎಲ್ಲವೂ ಶುದ್ಧವಾಗಿದ್ದಾಗ ಅದಕ್ಕೆ ಯಾವುದೇ ಕಾರಣಗಳು ಇರ್ತಿರ್ಲಿಲ್ಲ, ಕಾಯಿಲೆಗಳು ಬರ್ತಿರ್ಲಿಲ್ಲ. ಆದರೆ ಇವತ್ತು ನಾವು ಸೇವಿಸಿರ್ತಕ್ಕಂಥ ಪ್ರತಿಯೊಂದು ಅಂಶವೂ ಒಂದು ಕಾಯಿಲೆಗೆ ಕಾರಣ ಆಗುವಂಥ ರೀತಿಯಲ್ಲಿ ಸೇವನೆ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಕಾರಣಗಳಿಂದ ಒಳಗೋದಂಥ ಅಂಶಗಳು ನಮ್ಮ ಜೀರ್ಣಕ್ರಿಯೆಯಲ್ಲಿ ಸಪೋರ್ಟ್ ಮಾಡೋದಿಲ್ಲ. ಸೊ ಆಹಾರಗಳ ಜೀರ್ಣಕ್ರಿಯೆ ತಪ್ಪುತ್ತೆ. ಯಾವಾಗ ನಾವು ಕೊಟ್ಟಂಥ ಆಹಾರ ಸಂಪೂರ್ಣ ಜೀರ್ಣ ಆಗೋದಿಲ್ವೋ ಅದು ಫಸ್ಟ್ ಹೊಟ್ಟೆಯಲ್ಲಿ ಕೊಳೆಯುತ್ತೆ. ಹೊಟ್ಟೆಯಲ್ಲಿ ಕೊಳೆತಂಥ ಅಂಶಗಳನ್ನು ನಮ್ಮ ಕರುಳಿನ ಭಾಗಗಳು ಅಬ್ಸರ್ವ್ ಮಾಡಿ ರಕ್ತಕ್ಕೆ ಕಳಿಸುತ್ತೆ. ಸೊ ಈ ರಕ್ತ ಅನ್ನೋದು ನಮ್ಮ ದೇಹಕ್ಕೆ ಮುಖ್ಯವಾದ ಆಹಾರ. ಆ ರಕ್ತಕ್ಕೆ ಮುಖ್ಯವಾದ ಆಹಾರ ನಾವು ಸೇವಿಸ್ತಕ್ಕಂಥ ಆಹಾರ. ಯಾವಾಗ ರಕ್ತ ಕೆಡುತ್ತೋ ರಕ್ತದಲ್ಲಿರುವಂಥ ಸೆಲ್ಸ್ ಡ್ಯಾಮೇಜ್ ಆಗುತ್ತೆ.
ಓಕೆ.